ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಬದಲಾವಣೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ದ್ವಿಭಾಷಾ ಸೂತ್ರದ ಬಗ್ಗೆ ನನಗೆ ತಿಳಿದ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಬದಲಾವಣೆ ಅಂದರೆ ನಮಗೀಗಾಗಲೇ ಗೊತ್ತಿರೋ ಅಂತೆ ರಾಜ್ಯದಲ್ಲಿ ಟಿ ಇ ಟಿ ಪರೀಕ್ಷೆಗಳನ್ನು ನಡೆಸ್ತಾರೆ, ಕೇಂದ್ರದಲ್ಲಿ ಸಿ ಟೆಟ್ ಪರೀಕ್ಷೆಗಳನ್ನು ಎರಡು ಹಂತದಲ್ಲಿ ನಡೆಸ್ತಾ ಇದ್ರು. ಹಾಗಾದರೆ ಏನೆಲ್ಲ ಬದಲಾವಣೆ ಆಗ್ತಾ ಇವೆ? ಕೇಂದ್ರದಲ್ಲಿ ಸಿ ಟೆಟ್ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸಬೇಕು ಅಂಥೇಳಿ ಚರ್ಚೆಗಳು ನಡೀತಾ ಇವೆ. ಹಾಗಾದರೆ ಈ ನಾಲ್ಕು ಹಂತಗಳು ಯಾವ್ಯಾವು, ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ್ರಿ. ಈ ಸಿ ಟೆಟ್ ಪರೀಕ್ಷೆಯನ್ನು ಸಿ ಬಿ ಎಸ್ ಸಿ ಮತ್ತು ಎನ್ ಸಿ ಟಿ ಅಂದರೆ Central Board of State Education, ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಮತ್ತು N C T E National Council for Teachers Education, ರಾಷ್ಟ್ರೀಯ ಶಿಕ್ಷಕರ ಮಂಡಳಿ ಈ ಎರಡು ಒಟ್ಟಾಗಿ ಕೆಲಸವನ್ನು ಮಾಡ್ತಾ ಇವೆ. ಇದರಡಿಯಲ್ಲಿ ನಾಲ್ಕು ಹಂತದಲ್ಲಿ ಸಿ ಟೆಟ್ ಪರೀಕ್ಷೆಯನ್ನು ನಡೆಸಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಲಾಗಿದೆ. ಈ ವರ್ಷ ಅಥವಾ ಮುಂದಿನ ವರ್ಷದಿಂದಲೇ ಈ ಒಂದು ಪರೀಕ್ಷೆಗಳು ಜಾರಿಗೆ ಬರಲಿವೆ. ಹಾಗಾದರೆ ಯಾವ ಆ ನಾಲ್ಕು ಹಂತದ ಸಿಟೆಟ್ ಪರೀಕ್ಷೆಗಳನ್ನೋದನ್ನು ನೋಡೋಣ್ರಿ. ನಮಗೀಗಾಗಲೇ ಗೊತ್ತಿರುವಂತೆ ಒಂದರಿಂದ ಐದನೇ ತರಗತಿವರೆಗೂ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕಾದ್ರೆ ಸಿಟೆಟ್ ಪರೀಕ್ಷೆಯನ್ನು ಬರೀತಾ ಇದ್ವಿ, ಅದು ಜಾರಿಯಲ್ಲಿದೆ. ನೆಕ್ಸ್ಟ್ ಆರರಿಂದ ಎಂಟನೇ ತರಗತಿಯಲ್ಲಿ ಸಿಟೆಟ್ ಪರೀಕ್ಷೆಯನ್ನು ಕೂಡ ನಡೆಸ್ತಿದ್ರು, ನಾವು ಬರೆದಿದ್ದೀವಿ ಕೂಡ. ಸೊ ಇನ್ನು ಉಳಿದಂತೆ ಎರಡು ಹೊಸವು ಯಾವಪ್ಪ ಅಂದ್ರೆ ಒಂಬತ್ತರಿಂದ ಹನ್ನೆರಡನೇ ತರಗತಿಯ ಶಿಕ್ಷಕರಾಗ ಬಯಸುವವರು ಕಡ್ಡಾಯವಾಗಿ ಸಿಟೆಟ್ ಪರೀಕ್ಷೆಯನ್ನು ಬರೀಬೇಕು. ಹಾಗೆ ಬಾಲವಾಟಿಕೆಗಳು, ನಾಲ್ಕನೇದಾಗಿ ಬಾಲವಾಟಿಕೆ ಅಂದ್ರೆ ನರ್ಸರಿ ಆಗಿರ್ಬೋದು, L K G U K G ಶಿಕ್ಷಕರಾಗ ಬಯಸುವವರು ಕೂಡ ಸಿಟೆಟ್ ಪರೀಕ್ಷೆಯನ್ನು ಬರೀಬೇಕು ಅಂಥೇಳಿ ಹೊಸದಾಗಿ ಈ ಎರಡು ವಿಧಾನಗಳನ್ನು ಸೇರಿಸಲಾಗಿದೆ. ಒಟ್ಟಾರೆಯಾಗಿ ಸಿಟೆಟ್ ಪರೀಕ್ಷೆಯನ್ನು ಇನ್ನು ಮುಂದೆ ನಾಲ್ಕು ಹಂತಗಳಲ್ಲಿ ನಡೆಸಲಾಗ್ತೈತಿ. ಇನ್ನು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗ ಬಯಸುವವರು ಸಿಟೆಟ್ ಪರೀಕ್ಷೆಯ ಜೊತೆಗೆ ಪಿ ಜಿಯನ್ನು ಕಡ್ಡಾಯವಾಗಿ ಮಾಡಿರಬೇಕು. ಪಿ ಜಿ ಅಂದರೆ ಎಮ್ ಎ ಆಗಿರ್ಬೋದು, ಎಮ್ ಎಸ್ ಸಿ ಆಗಿರ್ಬೋದು, ಅವುಗಳನ್ನ ಪೂರ್ಣವಾಗಿ ಮುಗಿಸಿರಬೇಕು. ಕೇಂದ್ರೀಯ ವಿದ್ಯಾಲಯಗಳಾಗಿರಬಹುದು, ನವೋದಯ ಶಾಲೆಗಳಾಗಿರ್ಬೋದು, ಈ ಒಂದು ಶಾಲೆಗಳಲ್ಲಿ ಶಿಕ್ಷಕರಾಗ ಬಯಸುವವರು ಸಿಟೆಟ್ ಪರೀಕ್ಷೆಯನ್ನು ಕಡ್ಡಾಯವಾಗಿ ಬರೀಬೇಕು. ಈ ಒಂದು ಸಿಟೆಟ್ ಪರೀಕ್ಷೆಯನ್ನು ಶೀಘ್ರದಲ್ಲಿಯೇ ನಡೆಸಲು ಮಾರ್ಗಸೂಚಿಯನ್ನು ಕೂಡ ಹೊರಡಿಸಲಾಗಿದೆ. ಈಗ ಸಿಟೆಟ್ ಪರೀಕ್ಷೆಯನ್ನು ನಾಲ್ಕು ಹಂತಗಳಲ್ಲಿ ನಡೆಸ್ತಾರಂತ ಗೊತ್ತಾಯಿತು. ಹಾಗಾದರೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಇದು ಜಾರಿಗೆ ಬರುತ್ತಾ ಗೊತ್ತಿಲ್ಲ. ರಾಜ್ಯದಲ್ಲಿ ಯಾವುದೇ ರೀತಿಯಾದ ಮಾಹಿತಿ ಇನ್ನೂವರೆಗೂ ನಮಗೆ ಗೊತ್ತಾಗಿಲ್ಲ. ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುರೇಶ್ ಕುಮಾರ್ ಸರ್ ಮಿನಿಸ್ಟರ್ ಆಗಿದ್ದಾಗ ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದರು. ಅದರಲ್ಲಿ ಹೈಸ್ಕೂಲ್ ಶಿಕ್ಷಕರಿಗೆ ಪಿ ಜಿ ಇರಬೇಕು ಅಂತ ಅವ್ರು ಹೇಳಿದರು. ಆದರೆ ಯಾವುದೇ ರೀತಿಯಾದ ನೇಮಕಾತಿಗಳು ನಡೆದಿಲ್ಲ. ಅದು ಹೇಳಿದ ಮೇಲೆ, ಆ ಒಂದು ಜ್ಞಾಪನಾ ಪತ್ರ ಹೊರಡಿಸಿದ ಮೇಲೆ ಇದುವರೆಗೂ ಕೂಡ ಹೈಸ್ಕೂಲ್ ಟೀಚರ್ಸ್ ನೇಮಕಾತಿ ಆಗಿಲ್ಲ. ಇನ್ನು ಪಿ ಜಿ ಆಗಿರ್ಬೇಕಾ ಆಗಿರಬಾರ್ದಾ ಅಂಥೇಳಿ ನಮಗೆ ಗೊಂದಲಗಳದಾವು. ನೆಕ್ಸ್ಟ್ ನೋಟಿಫಿಕೇಷನ್ ಹೊರಡಿಸಿದಾಗ ಅದು ಕ್ಲಾರಿಫೈ ಆಗುತ್ತಾ. ಆದರೆ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಾಗ ಬಯಸುವವರ ನೇಮಕಾತಿಯಲ್ಲಿ ಟಿ ಇ ಟಿ ಕಡ್ಡಾಯ ಮಾಡಬಹುದು ಅಥವಾ ಬಿಡಬಹುದು. ಆದರೆ ಪಿ ಜಿ ಇರಬೇಕು ಅಂತ ಈ ಹಿಂದೆ ತಿಳಿಸಿದ್ರು. ಈಗ ಏನು ಮಾಡ್ತಾರೆ ಅನ್ನೋದು ಎಲ್ರಿಗೂ ಒಂದು ಗೊಂದಲ.
ಯಾವಾಗ ನೋಟಿಫಿಕೇಷನ್ ಆಗುತ್ತಾ, ಕಾಲ್ಫಾರ್ಮ್ ಆಗುತ್ತಾ, ಅವಾಗ ಅದು ಕ್ಲಿಯರಾಗಿ ನಮಗೆ ಗೊತ್ತಾಗುತ್ತಾ. ಎಷ್ಟೋ ಜನ ನನ್ನ ಕೂಡ ಕೇಳ್ತಾರೆ, ಪಿ ಜಿ ಕಂಪಲ್ಸರಿನಾ ಹೈಸ್ಕೂಲ್ ಟೀಚರ್ಸ್ ಆಗೋಕ್ಕೆ ಅಂತೇಳಿ. ಆದರೆ ಎರಡು ಸಾವಿರದ ಹದಿನೈದರ ನೇಮಕಾತಿ ಪ್ರಕಾರ ಪಿ ಜಿ ಕಂಪಲ್ಸರಿ ಇರಲಿಲ್ಲ. ಓನ್ಲಿ ಡಿ ಎಡ್ ಮಾತ್ರ ಓದೋರು ಸಿ ಇ ಟಿ ಎಕ್ಸಾಮ್ ಬರೆದು ಹೈಸ್ಕೂಲ್ ಟೀಚರ್ಸ್ ಆಗಿದ್ದಾರೆ. ಆದರೆ ಈಗ ಕೇಂದ್ರದಲ್ಲಿ ಸಿ ಟೆಟ್ ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಈ ವರ್ಷ ಅಥವಾ ಮುಂದಿನ ವರ್ಷದಿಂದ ಅದು ಜಾರಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದರನ್ವಯ ರಾಜ್ಯದಲ್ಲಿ ಅದನ್ನು ಯಾವ ರೀತಿಯಾಗಿ ಅನುಷ್ಠಾನಕ್ಕೆ ತರ್ತಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ಕಾದು ನೋಡಬೇಕು. ನಂತರದಲ್ಲಿ ನಾವು ತಿಳ್ಕೊಬೇಕಾದಂಥ ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ ದ್ವಿಭಾಷಾ ಸೂತ್ರ, ಟೂ ಲ್ಯಾಂಗ್ವೇಜ್ ಫಾರ್ಮುಲಾ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ತ್ರಿಭಾಷಾ ಸೂತ್ರ ಜಾರಿಯಲ್ಲಿದೆ. ನಾವು ಆರರಿಂದ ಹತ್ತನೇ ತರಗತಿಯವರೆಗೆ, ಅಂದರೆ ಆರು, ಏಳು, ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯವರೆಗೆ ಹಿಂದಿ ಭಾಷೆಯನ್ನು ತೃತೀಯ ಭಾಷೆಯಾಗಿ ಅಧ್ಯಯನ ಮಾಡ್ತಾ ಇದ್ದೇವೆ. ಪ್ರಥಮ ಭಾಷೆಯಾಗಿ ನಮ್ಮ ಮಾತೃಭಾಷೆ ಕನ್ನಡವನ್ನು ಹಾಗೂ ದ್ವಿತೀಯ ಭಾಷೆಯಾಗಿ ಇಂಗ್ಲೀಷ್ ಭಾಷೆಯನ್ನು ಅಧ್ಯಯನ ಮಾಡ್ತಾ ಇದ್ದೇವೆ. ಆದರೆ ಈಗ ಯು ಜಿ ಸಿಯ ಮಾಜಿ ಅಧ್ಯಕ್ಷರಾದ ಪ್ರೊಫೆಸರ್ ಸುಖದೇವ್ ತೋರಟ್ರವರ ನೇತೃತ್ವದಲ್ಲಿ S E P, State Education Policy, ರಾಜ್ಯ ಶಿಕ್ಷಣ ನೀತಿ ಅಡಿಯಲ್ಲಿ ಒಂದು ಸಮಿತಿಯನ್ನು ರಚಿಸಿದರು. ಆ ಸಮಿತಿಯು ದ್ವಿಭಾಷಾ ಸೂತ್ರವನ್ನು ಶಿಫಾರಸು ಮಾಡಿ ತನ್ನ ವರದಿಯನ್ನು ಸಲ್ಲಿಸಿದೆ. ಈ ಒಂದು ಎಸ್ ಸಿ ಪಿ ಸಮಿತಿ ಏನು ಹೇಳುತ್ತಪ್ಪ ಅಂದ್ರೆ, ಇದಕ್ಕಿಂತ ಮೊದಲು N E P, National Education Policy, ರಾಷ್ಟ್ರೀಯ ಶಿಕ್ಷಣ ನೀತಿ ಏನು ಹೇಳುತ್ತಪ್ಪ ಅಂದ್ರೆ, ಇದು ನಾಲ್ಕು ವರ್ಷದ ಪದವಿ ಕೋರ್ಸ್ ಇರಬೇಕಂತ ಹೇಳಿತ್ತು. ಆದರೆ ಅದನ್ನು ನಮ್ಮ ರಾಜ್ಯದಲ್ಲಿ ಅಷ್ಟೊಂದು ಕಟ್ಟುನಿಟ್ಟಾಗಿ ಜಾರಿಗೆ ತರಲಿಲ್ಲ. ಆದ್ದರಿಂದ ಈಗೇನು ಮಾಡ್ಯಾರಪ್ಪ ಅಂದ್ರೆ, ಮತ್ತೆ ಪದವಿಯನ್ನು ಎಸ್ ಸಿ ಪಿ ಪ್ರಕಾರ ಮೂರು ವರ್ಷನೇ ಮಾಡಲಾಗಿದೆ. ಸೊ ಪದವಿ ಕೋರ್ಸನ್ನು ನಾಲ್ಕು ವರ್ಷದಿಂದ ಮತ್ತೆ ಏನು ಮಾಡಿದ್ರು, ಮೂರು ವರ್ಷಕ್ಕೆ ಮಾಡಿದರು. ನೆಕ್ಸ್ಟ್ ಶಿಕ್ಷಕರ ಅಕಾಡೆಮಿ ಸ್ಥಾಪನೆ ಮಾಡುವುದರ ಮೂಲಕ ಶಿಕ್ಷಣವನ್ನು ಸುಧಾರಣೆ ಮಾಡಬೇಕು ಅಂತ ಹೇಳಿದರು. ನಾವು ಎನ್ ಇ ಪಿ ಪ್ರಕಾರ ನೋಡೋದಾದರೆ ಐದು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ನಾಲ್ಕು, ಅಂದರೆ ನಾಲ್ಕು ಹಂತದಲ್ಲಿ ಶಿಕ್ಷಣ ಇತ್ತು. ಮೊದಲನೇದಾಗಿ ಐದು ಅಂದ್ರೆ nursery, L K G, U K G, ಒಂದನೇ ಕ್ಲಾಸು ಮತ್ತು ಎರಡನೇ ಕ್ಲಾಸ್ ಸೇರಿ ಐದು ವರ್ಷ. ನಂತರದಲ್ಲಿ ಮೂರು ವರ್ಷ ಅಂದ್ರೆ ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು. ನೆಕ್ಸ್ಟ್ ಮೂರು ವರ್ಷ ಅಂದ್ರೆ ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು. ನೆಕ್ಸ್ಟ್ ನಾಲ್ಕು ವರ್ಷ ಅಂದರೆ ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು, ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ. ಒಟ್ಟಾರೆಯಾಗಿ ನಾಲ್ಕು ಹಂತದಲ್ಲಿ ಶಿಕ್ಷಣ ವ್ಯವಸ್ಥೆ ಇರಬೇಕಂತ ಎನ್ ಇ ಪಿ ಹೇಳುತ್ತಾ, ಆದರೆ ನಮ್ಮ ಎಸ್ ಸಿ ಪಿ ಪ್ರಕಾರ ಎರಡು ಪ್ಲಸ್ ಎಂಟು ಪ್ಲಸ್ ನಾಲ್ಕು ಶಿಕ್ಷಣ ವ್ಯವಸ್ಥೆ ಇರಬೇಕಂತ ಹೇಳ್ತಾರೆ. ಎಸ್ ಸಿ ಪಿ ನಮ್ಮ ರಾಜ್ಯಕ್ಕೆ ಸಂಬಂಧಿಸಿದಂತೆ ಪ್ರೊಫೆಸರ್ ಸುಖದೇವ್ ತೋರಟ್ರವರ ನೇತೃತ್ವದಲ್ಲಿ ಎರಡು ವರ್ಷದ ಪ್ರೀ ಪ್ರೈಮರಿ, ಅಂದರೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು, ಅಂದರೆ L K G, U K ಜಿಯನ್ನು ಎರಡು ವರ್ಷ ನೀಡಬೇಕು. ನಂತರ ಎಂಟು ವರ್ಷದ ಪ್ರಾಥಮಿಕ ಶಿಕ್ಷಣ ಅಂತ ಹೇಳ್ತಾರೆ ಅವರು. ಒಂದರಿಂದ ಎಂಟನೇ ತರಗತಿವರೆಗೂ ಪ್ರಾಥಮಿಕ ಶಿಕ್ಷಣವನ್ನು ನೀಡಬೇಕಂತ ಹೇಳ್ತಾರೆ. ನಂತರ ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೂ ನಾಲ್ಕು ವರ್ಷದ ಮಾಧ್ಯಮಿಕ ಶಿಕ್ಷಣವನ್ನು ಜಾರಿಗೆ ತರಬೇಕು ಅಂಥೇಳಿ ತನ್ನ ವರದಿಯನ್ನು ಈ ಒಂದು ಎಸ್ ಸಿ ಪಿ ಸಮಿತಿಯು ಸಲ್ಲಿಸಿದೆ.
ಒಟ್ಟಾರೆಯಾಗಿ ಈ ಒಂದು ದ್ವಿಭಾಷಾ ನೀತಿ ಜಾರಿಗೆ ಬಂದರೆ ಏನಾಗುತ್ತಪ್ಪ ಅಂದ್ರೆ, ಈಗಾಗಲೇ ಹಿಂದಿ ಭಾಷೆಯನ್ನು ಕಲಿತಾ ಇದ್ವಿ. ಎಲ್ಲಿವರೆಗೂ ಕಲಿತಿದ್ರು? ಆರರಿಂದ ಹತ್ತನೇ ತರಗತಿವರೆಗೆ ನಾವು ತೃತೀಯ ಭಾಷೆಯನ್ನಾಗಿ ಹಿಂದಿ ಭಾಷೆಯನ್ನು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಬೋಧಿಸ್ತಾ ಇದ್ವಿ. ಒಂದರಿಂದ ಐದನೇ ತರಗತಿ ಓದ್ತಾ ಇರುವಂಥ ಮಕ್ಕಳು ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಮಾತೃಭಾಷೆಯನ್ನು ಕಲಿತಾರ, ದ್ವಿತೀಯ ಭಾಷೆಯಾಗಿ ಇಂಗ್ಲೀಷ್ ಭಾಷೆಯನ್ನು ಕಲಿತಾ ಇದ್ರು. ಇದು ಒಂದು ವೇಳೆ ದ್ವಿಭಾಷಾ ನೀತಿ ಜಾರಿಗೆ ಬಂದ್ರೆ ಹಿಂದಿ ಭಾಷೆ, ತೃತೀಯ ಭಾಷೆಯಾದ ಹಿಂದಿ ಭಾಷೆಯನ್ನು ಕೈ ಬಿಡಲಾಗುತ್ತೆ. ಯಾಕೆ ಹಿಂದಿ ಭಾಷೆಯನ್ನು ಕೈ ಬಿಡ್ತಾರಪ್ಪ ಅಂದರೆ, ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹಿಂದಿ ಭಾಷೆಗೆ ಅಷ್ಟೊಂದು ನಾವು ಪ್ರಾಮುಖ್ಯತೆಯನ್ನು ಕೊಟ್ಟಿಲ್ಲ. ಹಿಂದಿ ಭಾಷೆ ಕಲಿಯೋದ್ರಿಂದ ಯಾವುದೇ ಉದ್ಯೋಗ ಅವಕಾಶಗಳು ಸಿಗೋದಿಲ್ಲ, ಹಿಂದಿ ಭಾಷೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತೇಳಿ ಪೋಷಕರಲ್ಲಿ ಅದೊಂದು ಮನೋಭಾವನೆ ಇದೆ. ಸೊ ಹಾಗಾಗಿ ಹಿಂದಿ ಭಾಷೆಯನ್ನು ಕೈ ಬಿಡ್ತಾರೆ. ಒಟ್ಟಾರೆಯಾಗಿ ಪ್ರಥಮ ಭಾಷೆ ಮಾತೃಭಾಷೆ ಕನ್ನಡ ಇರುತ್ತಾ, ದ್ವಿತೀಯ ಭಾಷೆಯಾಗಿ ಇಂಗ್ಲೀಷ್ ಭಾಷೆ ಇರುತ್ತಾ. ಈ ಎರಡು ಭಾಷೆಗಳನ್ನು ಒಳಗೊಂಡಂತೆ ದ್ವಿಭಾಷಾ ಪದ್ಧತಿ ನೀತಿ ಜಾರಿಗೆ ಬರುತ್ತಾ. ಹಾಗಾದರೆ ಈ ಒಂದು ದ್ವಿಭಾಷಾ ನೀತಿ ಅಥವಾ ದ್ವಿಭಾಷಾ ಸೂತ್ರ ಜಾರಿಗೆ ಬಂದ ಮೇಲೆ ನಮ್ಮ ಶಿಕ್ಷಕರ ಶಿಕ್ಷಣದಲ್ಲಿ ಏನು ಬದಲಾವಣೆ ಆಗುತ್ತೆ? ಮುಂದೆ ಆಗುವಂತಹ ನೇಮಕಾತಿಗಳಲ್ಲಿ ಹಿಂದಿ ಶಿಕ್ಷಕರ ನೇಮಕಾತಿ ಆಗಂಗಿಲ್ಲ, ಅವರ ಪೋಸ್ಟ್ ಇರೋದಿಲ್ಲ. ಎರಡು ಸಾವಿರದ ಹದಿನೈದರಲ್ಲಿ ಆದ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯ ನಂತರ ಹಿಂದಿ ಪೋಸ್ಟ್ ಇಲ್ಲಿವರೆಗೂ ಕಾಲ್ಫಾರ್ಮ್ ಆಗಿಲ್ಲ ಮತ್ತು ನೇಮಕಾತಿಗಳಾಗಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಜಿ ಪಿ ಟಿಯಲ್ಲಿ ಕೂಡ ಹಿಂದಿ ಶಿಕ್ಷಕರನ್ನು ತುಂಬಿಕೊಂಡಿಲ್ಲ. ನಮ್ಮ ಜಿ ಪಿ ಟಿಯಲ್ಲಿ ಹಿಂದಿ ಶಿಕ್ಷಕರ ಪೋಸ್ಟೇ ಇಲ್ಲ. ಒಂದನೇ ಹುದ್ದೆ, ಎರಡನೇ ಹುದ್ದೆ, ಮೂರನೇ ಹುದ್ದೆ, ನಾಲ್ಕನೇ ಹುದ್ದೆ, ಐದನೇ ಹುದ್ದೆ ಈ ಥರ ಪೋಸ್ಟ್ಗಳದಾವಲ್ಲ, ಅಲ್ಲಿ ಹಿಂದಿ ಪೋಸ್ಟ್ ಇಲ್ಲ. ಹಾಗಾದರೆ ಹಿಂದಿ ವಿಷಯವನ್ನು ಯಾರು ಬೋಧಿಸ್ತಾರಪ್ಪ ಅಂದ್ರೆ ಸಾಮಾನ್ಯ ಶಿಕ್ಷಕರು ಇರ್ತಾರಲ್ಲ, ಅವರೇ ಹಿಂದಿ ವಿಷಯವನ್ನು ಕೂಡ ಬೋಧನೆ ಮಾಡ್ತಾರೆ. ಇನ್ನು ಈ ದ್ವಿಭಾಷಾ ನೀತಿ ಜಾರಿಗೆ ಬಂದ ಮೇಲೆ ಹಿಂದಿ ಟೀಚರ್ ನೇಮಕಾತಿ ಆಗೋದಿಲ್ಲ. ಹಾಗೆ ಒಂದು ಸಬ್ಜೆಕ್ಟ್ ವಿದ್ಯಾರ್ಥಿಗಳಿಗೆ ಹಿಂದಿ ಸಬ್ಜೆಕ್ಟ್ ಅಭ್ಯಾಸ ಮಾಡೋಕ್ಕೆ ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಹಿಂದಿ ಭಾಷೆಗೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ಆದರೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಹಿಂದಿ ಭಾಷೆಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಇದಿಷ್ಟು ಮಾಹಿತಿ ನಮಗೆ ಈ ವರದಿಯಿಂದ ತಿಳಿದು ಬರುತ್ತದೆ. ನಂತರ ಸರ್ಕಾರದ ಹಂತದಲ್ಲಿ ವರದಿ ಜಾರಿಗೆ ಬಂದ ಮೇಲೆ ಏನೆಲ್ಲ ಬದಲಾವಣೆಗಳಾಯಿತು ಅನ್ನೋದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಸಿಗುತ್ತೆ. ಅಲ್ಲಿಯವರೆಗೂ ಕಾಯೋಣ. ವರದಿ ಜಾರಿಗೆ ಬಂದ ಮೇಲೆ ಮತ್ತೊಂದು ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.